ಪರಧರ್ಮ ಅಂತಂದರೆ ಬೇರೆಯವ್ರನ್ನ ನೋಡಿಬಿಟ್ಟು ಅವ್ರ ಹಾಗೆ ನಾವು ನಕಲು ಮಾಡೋದು. ನಮಗೆ ಬೇಕಾಗಿತ್ತಿಲ್ಲ, ಇವಾಗ ನಮ್ಮ ಹೊಟ್ಟೆ ತುಂಬಿದೆ, ಆದರೆ ಪಕ್ಕದವನು ಚೆನ್ನಾಗಿ ತಿಂತಾ ಇದ್ದಾನೆ ಅಂತ ನಾವು ತಿಂತಾ ಹೋಗೋದು. ಹೊಟ್ಟೆ ಹಸಿದು ನೀವು ತಿಂದರೆ ಒಳ್ಳೇದು, ಅದು ಬೇರೆ ವಿಷಯ. ಆದರೆ ಪಕ್ಕದವ್ನು ನಾಲ್ಕು ಜಿಲೇಬಿ ತಿಂದರೆ ನಾನು ಐದು ತಿಂತೀನಿ ಅಂತ ಹೋದರೆ ಇದು ಪರಧರ್ಮ. ಅದರಿಂದ ಹೆದರಿಕೆನೇ ಉಂಟಾಗ್ತದೆ. ಯಾವುದ್ರಲ್ಲಿ ನಿಮಗೆ ಸಹಜವಾಗಿ ಗತಿ ಆಗತ್ತೋ ಅದನ್ನು ಮಾಡ್ತಾ ಬನ್ನಿ, ಹೆದರಿಕೆ ಬರೋದಿಲ್ಲ. ಯಾವುದ್ರಲ್ಲಿ ನಿಮಗೆ ಪ ಪರಿಚಯ ಇಲ್ಲ, ಗತಿ ಇಲ್ವೋ ಅದನ್ನು ನಾವು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಖಂಡಿತ ಹೆದರಿಕೆ ಆಗತ್ತೆ. ಅಯ್ಯೋ ಅದು ಸರಿ ಆಗುತ್ತೋ ಇಲ್ವೋ. ಇವಾಗ ನಿಮ್ಮ ಮನೆಯಲ್ಲಿ ಹೆಂಗಸರು ಚೆನ್ನಾಗಿ ಅಡುಗೆ ಮಾಡ್ತಾರೆ, ಅವ್ರಿಗೆ ಅದೊಂಥರ ಆಟದ ಹಾಗೆ ಅಡುಗೆ ಮಾಡಿ ಒಂದು ನಿಮಿಷ ಮಾಡಿ ಎಲ್ಲ ಮುಗಿಸ್ತಾರೆ ಅವರು. ಆದರೆ ನಿಮಗೆ ಅದು ಮಾಡಬೇಕಿದ್ರೆ ಹೆದರಿಕೆ ಆಗತ್ತೆ ರೀ, ಉಪ್ಪು ಸರಿ ಬಿತ್ತೋ ಇಲ್ಲೋ, ಇದು ಬೆಂದಿದೆಯೋ ಇಲ್ವೋ ಹತ್ತು ಸಲ ನೋಡ್ತೀರಾ. ಭಯ ಇದ್ದರೆ ತಾನೇ ಆ ಥರ ಮಾಡ್ತೀರ ಅಲ್ವಾ? ಅದೇ.